ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಜೊತೆ ಒಬ್ಬರು ವಿಶೇಷವಾದ ಅತಿಥಿ ಇದ್ದಾರೆ. ಕಟ್ಟಾಯ ಆಲೂರು ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಸಿಮೆಂಟ್ ಮಂಜು ಅವರು. ಅವ್ರನ್ನ ಸ್ವಾಗತ ಮಾಡೋಣ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್. ನಮಸ್ತೆ
ಸಿಮೆಂಟ್ ಮಂಜು ಅವ್ರ ಬಗ್ಗೆ ನಾವು ವಿಶೇಷವಾಗಿ ಹೇಳ್ಬೇಕಾದಂತೇನಿಲ್ಲ. ಈ ಬಾರಿಯ ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಬಹಳಷ್ಟು ಜನಪರವಾದ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸರ್ಕಾರ ಇಲ್ಲದಾಗ್ಯೂ ಕೂಡ ಕೆಲಸ ಮಾಡೋದು ಎಷ್ಟು ಕಷ್ಟ ಅಂತೇಳಿ ಎಲ್ಲ ಶಾಸಕರಿಗೂ ಎಲ್ಲ ಮಂತ್ರಿಗೂ ಮಂತ್ರಿಗಳಿಗೂ ಕೂಡ ಗೊತ್ತಿದೆ ನಮ್ಮ ಸರ್ಕಾರ ಇಲ್ಲದ ಕೆಲಸ ಮಾಡೋದು ಹೇಗೆ ಅಂತ. ಅಂಥದ್ರಲ್ಲಿ ಸಕಲೇಶಪುರ ಆಲೂರು ಎರಡು ಕ್ಷೇತ್ರಗಳು, ಎರಡು ತಾಲೂಕು ಆಫೀಸ್ಗಳು ಬರ್ತವೆ ಅಂತ, ಕಟ್ಟಾಯ ಸೇರ್ಕೊಂಡ್ರೆ ಮೂರು ತಾಲೂಕು ಆಫೀಸ್ ಬರುತ್ತೆ. ಅಂತ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋದು ಎಷ್ಟು ತೀಕ್ಷ್ಣವಾದಂತಹ ಇದು, ಅದು ಮೊದಲನೇ ಬಾರಿಯ ಶಾಸಕರಾಗಿ ಆಯ್ಕೆಗೊಂಡಿದ್ದಂಥದ್ದು. ಬನ್ನಿ ಅವ್ರ ಜೊತೆ ಮಾತಾಡೋಣಂತೆ. ಸರ್ ನಮಸ್ತೆ, ಕಾರ್ಯಕ್ರಮ ಸ್ವಾಗತ.
ಸರ್. ನಮಸ್ತೆ ಸರ್. ಹೇಳಿ ಸರ್. ಹೇಳಿ.
ಈಗ ನೀವು ಹೇಳ್ಬೇಕು ಅಂದರೆ ಚೊಚ್ಚಲ ಶಾಸಕರು, ಆಗಲೇ ಎರಡು ವರ್ಷ ಅವಧಿ ಮುಗಿಯಕ್ಕೆ ಬಂತು ಅಥವಾ ಎರಡು ವರ್ಷ ಆಯಿತು ಅಂತಂದ್ರಲ್ಲಿ ಎರಡು ವರ್ಷ ಆಯಿತು ಎರಡು ವರ್ಷ ಆಯಿತು.
ಹೌದು ಸರ್, ಹೌದು. ಎರಡು ವರ್ಷ ಆಯಿತು ಸರ್. ಮೊನ್ನೆಗೆ ಎರಡು ವರ್ಷ ಆಯಿತು. ಹೌದು ಸರ್, ಹೌದು
ಈ ಸಕಲೇಶಪುರ ಆಲೂರು ಕಟ್ಟಾಯ ಮೂರು ವಿಧಾನಸಭಾ ಒಂದು ಕ್ಷೇತ್ರ ಕ್ಷೇತ್ರದಲ್ಲಿ ನಿಮಗೆ ಇದುವರೆಗೂ ಒಂದಷ್ಟು ಸಮಾಧಾನ ಅಂತಕ್ಕಂಥ ಮಾಡಿರ್ತಕ್ಕಂಥ ಕೆಲಸಗಳೇನು ಸರ್?
ಸರ್. ಈಗ ಮೊಟ್ಟ ಮೊದಲನೇದಾಗಿ ಸರ್ ನನಗೆ ಸಮಾಧಾನ ತರ್ತಕ್ಕಂಥ ವಿಚಾರ ಅಂದರೆ ಸರ್, ಜನಗಳು ಯಾವುದೇ ಸಮಸ್ಯೆ ಹೇಳಿದ್ರು ಸ್ಪಂದಿಸ್ತೀನಿ.
ಹ್ಞೂ
ಇದು ಫಸ್ಟು. ಈಗ ಫಸ್ಟು ಸಮಸ್ಯೆನ ಆಲ್ಸಂತ ಪೇಷನ್ಸ್ ಇರ್ಬೇಕು. ಫಸ್ಟು ಸಮಸ್ಯೆನ ಆಲಿಸಿದ್ರೇ ಒಂದು ತರ್ಟಿ ಪರ್ಸೆಂಟ್ ಪ್ರಾಬ್ಲಮ್ ಸಾಲ್ವ್ ಆಗೋಗ್ಬಿಡುತ್ತೆ ನಿಮಗೆ.
ಹ್ಞೂ ಹ್ಞೂ
ಇದು ಮೊದಲು. ಎರಡನೇ ವಿಚಾರ ಸರ್, ತಮಗೆ ಗೊತ್ತಿರೋ ರೀತಿಯಲ್ಲಿ ಸರ್, ಸಕಲೇಶಪುರ ಆಲೂರು ಕಟ್ಟಾಯ ಸರಿಸುಮಾರು ಒಂದು ನೂರರಿಂದ ನೂರಿಪ್ಪತ್ತು ಕಿಲೋಮೀಟ್ರು ವಿಸ್ತೀರ್ಣ ಇರ್ತಕ್ಕಂಥ ನನ್ನ ಕ್ಷೇತ್ರ. ಅಂದರೆ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಅಪ್ ಟು ಸುಬ್ರಹ್ಮಣ್ಯ ಬಾರ್ಡ್ರಲ್ಲಿ ಶುರು ಆದರೆ ಅಪ್ ಟು ಮುಕುಂದೂರು ಹೊಸಳ್ಳಿ ಹೊಳೆ ಮೈಸೂರು ಬಾರ್ಡ್ರಿಗೆ ಬಂದು ಮುಟ್ಟುತ್ತೆ.
ಹ್ಞೂ ಹ್ಞೂ
ಈ ಕ್ಷೇತ್ರದಲ್ಲಿ ನಾನು ಜನ ನನ್ನ ಮೇಲೆ ಅಪಾರವಾದ ಭರವಸೆಯನ್ನಿಟ್ಟು ಒಬ್ಬ ಯುವಕನಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಶಾಸಕನಾಗಿ ಆಯ್ಕೆಯಾಗಿ ಎರಡು ವರ್ಷ ಆಯ್ತು ಬಂದರು ಸರ್, ಅವತ್ತಿಂದ ಇವತ್ತು ತನಕ ಸರ್ ನಿರಂತರವಾಗಿ ಜನಗಳ ಜೊತೆಯಲ್ಲಿದ್ದು ಜನಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಸರ್, ಜನಗಳ ಆಯ್ಕೆ ಮಾಡೋದು ಏನಕ್ಕೆ ಅಂತೇಳಿದರೆ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎರಡು ಲಕ್ಷ ಹತ್ತು ಸಾವಿರ ಜನನೂ ಕೂಡ ವಿಧಾನಸೌಧದಲ್ಲಿ ಹೋಗಿ ಅವರ ಸಮಸ್ಯೆಗಳ ಬಗ್ಗೆ ಮಾತಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನನ್ನನ್ನು ಒಬ್ಬನ ಆಯ್ಕೆ ಅಂತ ಮಾಡಿ ಪ್ರಜಾಪ್ರಭುತ್ವದಲ್ಲಿ ಶಾಸಕ ಸ್ಥಾನ ಅಂತಕ್ಕಂಥದ್ದು ನನಗೆ ಕೊಟ್ಟು ಅಲ್ಲಿ ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸಮಸ್ಯೆಯನ್ನು ಕೂಡ ಸರ್ಕಾರದ ಗಮನಕ್ಕೆ ತಂದು ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಸರ್, ಎಲ್ಲದಕ್ಕಿಂತ ಮುಖ್ಯವಾಗಿ ಸರ್, ನಮ್ಮ ಸಕಲೇಶಪುರದಲ್ಲಿ ಹಲವಾರು ನೀರಿನ ಮೂಲಗಳ ಉಗಮಸ್ಥಾನ. ತಮಗೆ ಗೊತ್ತಿರೋ ರೀತಿಯಲ್ಲಿ ಎತ್ತಿನೊಳೆ ಇರ್ಬೋದು, ಕೆಂಪೊಳೆ ಇರ್ಬೋದು, ಬೇರೆ ಬೇರೆ ಹೊಳೆಗಳು ನಮ್ಮಲ್ಲೇ ನಾಲ್ಕೈದು ಹೊಳೆಗಳನ್ನ ಕೂಡಿಸಿ ಎತ್ತಿನೊಳಗೆ ತಗೊಂಡೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಎತ್ತಿನೊಳೆಯಿಂದ ಕೆಲವೊಂದು ಭಾಗದಲ್ಲಿ ರಸ್ತೆಗಳಾಗಿದ್ದಾವೆ, ಆದರೆ ಇನ್ನೂ ಹಲವಾರು ಭಾಗದಲ್ಲಿ ರಸ್ತೆಗಳಾಗ್ತಕ್ಕಂಥದ್ದು ಬಾಕಿ ಇದೆ.
ಹ್ಮ್ ಹ್ಮ್
ನಾನು ಶಾಸಕನಾದ ನಂತರದಲ್ಲಿ ಮೊದಲನೇ ಬಾರಿಗೆ ಹೋದಂಥ ಸಂದರ್ಭದಲ್ಲಿ ಸರ್ಕಾರ ಕೇಳಿದ್ದೇನು ಅಂತಂದರೆ, ನಮ್ಮಲ್ಲಿ ಯಾವುದೇ ನೀರು ನಿಲ್ಲಲ್ಲ ಆ ಸಕಲೇಶಪುರದಲ್ಲಿ, ಬಂದಂಥ ನೀರೆಲ್ಲವೂ ಹರಿದು ತುಮಕೂರಿಗೆ, ಈ ಕುಣಿಗಲ್ ಭಾಗ ಇರ್ಬೋದು, ಈ ಭಾಗಕ್ಕೆ ಏನಾಗುತ್ತೆ ಅಂತೇಳಿ ನಮ್ದೆಲ್ಲ ಹೇಮಾವತಿ ಚಾನಲ್ ನೀರು ಮುಂದಿನವ್ರಿಗೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹರಿದೋಗುತ್ತೆ. ಹ್ಮ್ ಹ್ಮ್ ಅನುಕೂಲ ಆಗುತ್ತೆ.
ಎಲ್ಲರೂ ಕೂಡ ಅವ್ರು ಎರಡೆರಡು ಬೆಳೆ ಬೆಳ್ಕೊಂಡು ಅನುಕೂಲವಾಗಿದ್ದಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ಏನು ಮಳೆ ಬರುತ್ತೆ ಅದನ್ನೇ ಆಧಾರವಾಗಿ ಇಟ್ಕೊಂಡು ನಮ್ಮಲ್ಲಿ ಕಾಫಿ ಇರ್ಬೋದು, ಏಲಕ್ಕಿ ಇರ್ಬೋದು, ಮೆಣಸು ಇರ್ಬೋದು, ಕೆಲವೊಂದು ಭಾಗದಲ್ಲಿ ಶುಂಠಿ, ಕೆಲವೊಂದು ಭಾಗದಲ್ಲಿ ಸ್ವಲ್ಪ ಭತ್ತ.
ಹ್ಮ್ ಹ್ಮ್ ಹ್ಮ್
ಭತ್ತನೂ ಕೂಡ ಕಾಡಾನೆ ಸಮಸ್ಯೆಯಿಂದ ಎಲ್ಲ ಹಾಳ್ಬಿಟ್ಟಿದ್ದಾರೆ ಆ್ಯಕ್ಚುಲಿ.
ಹ್ಮ್
ಆವತ್ತು ಏಲಕ್ಕಿಗೆ ನಮ್ಮದು ತವರೂರು ಆ್ಯಕ್ಚುಲಿ ತಮಗೆ ಗೊತ್ತಿದೆ, ಏಲಕ್ಕಿ ಅಂದರೆ ನಮ್ಮ ಸಕಲೇಶಪುರ.
ಹ್ಮ್
ಅವತ್ತಿಗೆ ರೈತರು ಏಲಕ್ಕಿನ ಬೆಳೆದು ಆರ್ಥಿಕವಾಗಿ ತುಂಬ ಚೆನ್ನಾಗಿದ್ದಾರೆ ಆ್ಯಕ್ಚುಲಿ. ಅದಕ್ಕೂ ಇವತ್ತಿನ ಅತಿಯಾದ ಮಳೆ ಇರ್ಬೋದು, ಕಾಡಾನೆ ಇರ್ಬೋದು, ಬೇರೆ ಬೇರೆ ರೀತಿ ಸಮಸ್ಯೆಗಳಿಂದ ಪಾಪ ಏಲಕ್ಕಿ ಬೆಳೀತಕ್ಕಂಥ ಬೆಳೆಗಾರರು ಕೂಡ ಕಡಿಮೆ ಆಗೋಗಿದ್ದಾರೆ.
ಹ್ಮ್ ಹ್ಮ್
ಈ ನಿಟ್ಟಿನಲ್ಲಿ ನನ್ನ ಭಾಗಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚಿನ ರೀತಿಯಲ್ಲಿ ಹೋರಾಟವನ್ನು ಮಾಡಿ ನನ್ನ ಭಾಗಕ್ಕೆ ಕೆಲವೊಂದು ಇವತ್ತಿರ್ತಕ್ಕಂಥ ಸರ್ಕಾರದ ಇತಿಮಿತಿ ಒಳಗಡೆ
ಹ್ಮ್ ಹ್ಮ್ ಹ್ಮ್
ನನ್ನ ಕೈಲಾದಲ್ಲಿ ಎಷ್ಟು ಹೋರಾಟವನ್ನು ಮಾಡಿ ಕೆಲವೊಂದು ರಸ್ತೆಗಳಿಗೆ ಫಂಡ್ ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ನಮ್ಮ ಬೆಳೆಗಾರರಿಗೆ ಇರ್ತಕ್ಕಂಥ ಸಮಸ್ಯೆ ಆನೆ ಸಮಸ್ಯೆ ಇರ್ಬೋದು, ಇವತ್ತು ಹೆಚ್ಚಾಗಿ ಮಳೆ ಬೀಳ್ತಕ್ಕಂಥದ್ದು ಇರ್ಬೋದು, ಅದೇ ಹವಾಮಾನ ವೈಪರೀತ್ಯ ಅಂತ ಹೇಳ್ತಾರೆ.
ಹ್ಮ್ ಹವಾಮಾನ ವೈಪರೀತ್ಯ.
ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ನನ್ನ ಕೈಲಾದಷ್ಟು ಹಣಗಳನ್ನ ತಂದು ರೈತರಿಗೆ ಸ್ಪಂದಿಸಿ ಕೆಲಸ ಮಾಡ್ತಕ್ಕಂಥದ್ದನ್ನ ಮಾಡ್ತಾ ಇದ್ದೀನಿ.
ಹ್ಮ್ ನಾವು ಯಾಕೆ ಮೊದಲನೇ ಬಾರಿಗೆ ನಿಮಗೆ ಸಮಾಧಾನ ಕೊಟ್ಟ ಕೆಲಸಗಳು ಯಾವುವು ಅಂತ ಯಾಕೆ ಕೇಳಿದೆ ಅಂತಂದರೆ, ಸಮಾಧಾನ ಆಗದೇ ಇರೋಂಥ ವಾತಾವರಣದಲ್ಲಿ ನಾವಿದ್ದೀವಿ.
ಹ್ಮ್ ಯಾವುದು ನಿಜ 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 ಖಂಡಿತ ಆಗಲ್ಲ.
ಹಂಗಾಗಿ ಒಂದಷ್ಟು ಸಮಾಧಾನಕ್ಕೋಸ್ಕರನಾದರೂ ಕೂಡ ನಾವು ಅಟ್ಲೀಸ್ಟ್ ಇಷ್ಟು ಪ್ರತಿ ದಿವಸ ಕೆಲಸ ಮಾಡುವ ನಾವು ನೋಡೋದಂಥ ಒಬ್ಬ ಮಾಧ್ಯಮ ಲೋಕ ಅಥವಾ ಜನ ಗಮನಿಸ್ತಾ ಇದ್ದಾರೆ, ನೀವು ಪ್ರತಿ ದಿವಸ ಆ್ಯಕ್ಟಿವ್ ಆಗಿ ತಿರುಗಾಡೋಂಥವ್ರು, ಮತ್ತು ಬೆಂಗಳೂರು ಮತ್ತು ಸಕಲೇಶಪುರ ಆಲೂರು ಕಟ್ಟಾಯ ಜನತೆ ನಡುವೆ ಕೊಂಡಿಯಾಗಿ ಕೆಲಸ ಮಾಡೋವಂಥವ್ರು, ಆ ಥರ ಮಾಡೋಂಥ ಸಕ್ಷಮವಾದ ಒಬ್ಬ ರಾಜಕಾರಣಿಯಾಗಿ ಒಬ್ಬ ಶಾಸಕರ ಕೆಲಸ ಮಾಡುವಾಗ ಸಮಾಧಾನ ಎಷ್ಟು ಸಿಕ್ಕಿದೆ ಅನ್ನೋದನ್ನು ಫಸ್ಟ್ ಕೇಳಬೇಕು.
ಹೌದು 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 ಹೌದು
ಆಮೇಲೆ ಅಸಮಾಧಾನಗಳ ಬಗ್ಗೆ ಮತ್ತೆ ಮಾತಾಡೋಣಂತೆ.
ಖಂಡಿತ ಹೌದು ಹೌದು
ಯಾವತ್ತೂ ಕೂಡ ನಾವು ರಚನಾತ್ಮಕವಾಗಿರ್ಬೇಕು ಅನ್ನೋ ಕಾರಣಕ್ಕೆ.
ಹೌದು
ಈಗ ಒಂದು ಕಾಂಗ್ರೆಸ್ ಸರ್ಕಾರ ಇದೆ, ಈ ಹಿಂದೆ ಬಿ ಜೆ ಪಿ ಸರ್ಕಾರ ಇತ್ತು.
ಹೌದು ಹೌದು
ಆ ಬಿ ಜೆ ಪಿ ಸರ್ಕಾರ ಇದ್ದಾಗ ಇದ್ದಂತಹ ನಿಮ್ಮ ಆಶಾಭಾವ,
ಹೌದು
ಅದೇ ಭಾವ ಈಗ, ಅದೇ ಆಶಾಭಾವ ಈಗಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಈಗೇನು ನಾವು ಸಿದ್ದರಾಮಯ್ಯ ಟೂ ಪಾಯಿಂಟ್ ಝೀರೋ ಅಂತ ಕರಿತೀವಿ ನಾವು ಈಗ, ಆ ಸರ್ಕಾರದಲ್ಲಿ ಮುಂದುವರ್ಕೊಂಡು ಹೋಗ್ತಾ ಇದೆಯಾ? ಈಗ ಪರ್ಟಿಕ್ಯುಲರ್ಲಿ ಸಕಲೇಶಪುರ ಭಾಗಕ್ಕೆ ಸಂಬಂಧಪಟ್ಟಂಗೆ, ಯಾಕೆ ಸಕಲೇಶಪುರ ಭಾಗಕ್ಕೆ ಸಂಬಂಧಪಟ್ಟಂಗೆ ಅಂತಂದರೆ ನೀವೇ ಹಲವಾರು ಬಾರಿ ಹೇಳಿದ ಹಾಗೆ ಬೇಕಾದಂಥ ವಿಶೇಷವಾದ ಅನುವಾದ ಅನುದಾನವನ್ನು ಕೊಡ್ತಾ ಇಲ್ಲ ಅವರು.
ಹ್ಞೂ ಹೌದು.
ಸಕಲೇಶಪುರದಲ್ಲಿ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ಹೌದು.
ಆಮೇಲೆ ಭಾಳ ದೊಡ್ಡ ಪ್ರಾಜೆಕ್ಟ್ ಇಡೀ ಇಡೀ ಸರ್ಕಾರನೇ ಬಂದು ಸಕಲೇಶಪುರದಲ್ಲಿ ಕೂತು ಕಾರ್ಯಕ್ರಮ ಮಾಡೋಯಿತು, ಇದು ನಮ್ಮ ಸರ್ಕಾರದ ಸಾಧನೆ ಇದು ಅಂತೇಳಿ ಎತ್ತಿನ ಪ್ರಾಜೆಕ್ಟಿಂದು.
ಹೌದು
ಆ ಥರದೊಂದು ಸ್ಥಾನಕ್ಕೆ ಬೇಕಾದಂಥ ಒಬ್ಬ ಶಾಸಕನಿಗೆ ಇರುವ ಇತಿಮಿತಿಗಳೇನು, ಅದನ್ನು ಒಂದು ರೀತಿಯ ಆ ರೀತಿ ನೋಡ್ತಾ ಇದಾರೆ ಅನ್ನೋದು ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಂದರೆ, ಈ ಸರ್ಕಾರ ನಾವೆಲ್ಲರೂ ಸರಿಯಾಗಿ ನೋಡ್ಕೊತೀವಿ, ಸಮಭಾವ, ಈಗ ಸಮಾಜವಾದದ ಹಿನ್ನೆಲೆಯಿಂದ ಬಂದವರು ನಾವು ಅಂತ ಹೇಳ್ಕೊಂತಾರೆ ಇವರು. ಆ ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥವ್ರು ಒಬ್ಬ ಸಾಮಾನ್ಯ ಹಿನ್ನೆಲೆಯಿಂದ ಬಂದಂತಹ ಸಿಮೆಂಟ್ ಮಂಜು ಅವರ ಶಾಸಕ, ಒಬ್ಬ ಶಾಸಕನಾಗಿ ಆ ಜಾಗದ ಪ್ರತಿನಿಧಿಯಾಗಿ ಹೆಂಗೆ ನಡೆಸ್ಕೊತಾ ಇದೆ ಅಂತ ಈ ಸರ್ಕಾರ?
ಸರ್, ಖಂಡಿತವಾಗ್ಲೂ ಕೂಡ ಸರ್, ಹಿಂದೆ ಸರ್ಕಾರಗಳಿಗೆ ಕಂಪೇರ್ ಮಾಡಿದರೆ, ಅಂದರೆ ನಾನು ಶಾಸಕನಾಗಿ ಮೊದಲನೇ ಬಾರಿ ವಿಧಾನಸೌಧಕ್ಕೆ ಹೋಗಿರ್ತಕ್ಕಂಥದ್ದು, ಕಂಪೇರ್ ಮಾಡಿದರೆ ಸರ್, ಎಲ್ಲೋ ಒಂದು ಕಡೆ ಸರ್ ನಿಜವಾಗ್ಲೂ ಕೂಡ ಸರ್ ಪ್ರಜಾಪ್ರಭುತ್ವಕ್ಕೆ ಬೆಲೆ ಇಲ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಯಾಕೆ ಅಂತ ಹೇಳಿದರೆ ಸರ್, ನಿಜವಾಗ್ಲೂ ಒಬ್ಬ ಶಾಸಕನಾಗಿ ಕೆಲವೊಂದು ಸಂದರ್ಭದಲ್ಲಿ ತುಂಬ ಮನಸ್ಸಿಗೆ ನೋವಾಗುತ್ತೆ. ಕ್ಷೇತ್ರದಲ್ಲಿ ಜನ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಆಯ್ಕೆ ಮಾಡಿದ್ದಾರೆ. ಸರ್ಕಾರಗಳು ಇವತ್ತಿರ್ಬೋದು, ನಾಳೆ ಹೋಗ್ಬೋದು, ನನಗೆ ಇವತ್ತು ಅಧಿಕಾರ ಇರ್ಬೋದು, ನಾಳೆ ಹೋಗ್ಬೋದು. ಈ ದೇಶದ ಸಂವಿಧಾನ ಉಳಿಬೇಕು, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು. ಕೆಲವೊಂದು ಸಂದರ್ಭದಲ್ಲಿ ನಾನು ನೋಡ್ತೀನಿ ಸರ್, ಏನು ಅಂತ ಹೇಳಿದರೆ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರು ಅಲ್ಲದಿರ್ತಕ್ಕಂಥ ವ್ಯಕ್ತಿಗಳು ಅಧಿಕಾರಿಗಳಿಗೆ ಫೋನ್ ಮಾಡಿ ಡೈರೆಕ್ಷನ್ ಕೊಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇವತ್ತಿನ ಸರ್ಕಾರದಲ್ಲಿ ನಾನು ನೋಡ್ತಾ ಇದ್ದೀನಿ. ನಾನು ಹೇಳೋದು ಅಲ್ಟಿಮೇಟಾಗಿ ಜನ ಆಯ್ಕೆ ಮಾಡಿರ್ತಕ್ಕಂಥ ಶಾಸಕರಿಗೆ ಅವರ ಕ್ಷೇತ್ರದಲ್ಲಿ ಅದು ಅಧಿಕಾರಿಗಳಿಂದ ಇರ್ಬೋದು, ಅಭಿವೃದ್ಧಿ ದೃಷ್ಟಿಯಿಂದ ಇರ್ಬೋದು, ಎಲ್ಲದೂ ಕೂಡ ಯಾವುದೇ ಸರ್ಕಾರ ಇರ್ಬೋದು, ಅದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರ್ಬೋದು ಅಥವಾ ಕಾಂಗ್ರೆಸ್ ಸರ್ಕಾರ ಇರ್ಬೋದು ಸರ್, ಆ ಭಾಗದಲ್ಲಿ ಯಾವ ಶಾಸಕರಿದ್ದಾರೆ ಸರ್ ಅವ್ರಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆದರೆ ಎಲ್ಲೋ ಒಂದು ಕಡೆ ಅದು ಆಗ್ತಾ ಇಲ್ವೇನೋ ಅಂತಕ್ಕಂಥದ್ದು ನನ್ನ ಭಾವನೆ, ನನ್ನ ಅನುಭವಕ್ಕೆ ಬಂದಂಗೆ. ಯಾಕೆ ಹಿಂದೆ ನಾನೇನು ಶಾಸಕನಾಗಿದ್ದಿಲ್ಲ. ಬಟ್ ಅನುದಾನದ ವಿಚಾರದಲ್ಲೂ ಕೂಡ ಸರ್, ಆ್ಯಕ್ಚುಲಿ ತಮಗೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಸರ್, ಹೇಮಾವತಿ ಡ್ಯಾಮಿಂದ ಏನಾದರೂ ಸಂತ್ರಸ್ತಿದ್ರೆ ಸರ್ ನನ್ನ ಕ್ಷೇತ್ರದಲ್ಲಿ, ಇದು ಕಟ್ಟಾಯ ಇರ್ಬೋದು, ಸಕಲೇಶಪುರ ಇರ್ಬೋದು, ಆಲೂರು ಇರ್ಬೋದು, ಎಷ್ಟು ಜನ ಮುಳುಗಡೆ ಸಂತ್ರಸ್ತರು, ಮನೆ ಮಠ ಆಸ್ತಿ, ತನ್ನ ಮೂಲ ಜಾಗ ಎಲ್ಲವನ್ನು ಕಳ್ಕೊಂಡು ಆಲೂರಲ್ಲಿ, ಸಕಲೇಶ್ಪುರದಲ್ಲಿರ್ಬೋದು, ಕಟ್ಟಾಯದಲ್ಲಿರ್ಬೋದು, ಎಲ್ಲ ಎಲ್ಲೋ ಕಳ್ಕೊಂಡು ಬಂದು ಎಲ್ಲೆಲ್ಲೋ ಇವತ್ತು ಜೀವನ ಮಾಡ್ತಾ ಇದ್ದಾರೆ.
ಹೌದು,
ಅಷ್ಟೆಲ್ಲ ಕಷ್ಟಪಟ್ಟರು ಸರ್ ಅವ್ರು ಯಾರೂ ಕೂಡ ನೆಮ್ಮದಿಯಾಗಿ ಇಲ್ದಿರ್ತಕ್ಕಂಥ ವಾತಾವರಣ ಆಗಿದೆ. ಎಲ್ಲೋ ತಗೊಂಡೋಗಿ ಜಾಗ ಕೊಟ್ಟಿದ್ದಾರೆ ಸರ್, ಆ ಜಾಗಕ್ಕೆ ಸರ್ ಇನ್ನೂ ಕೂಡ ಸರ್ ಒಂದು ಡಾಕ್ಯುಮೆಂಟ್ ಆಗಿಲ್ಲ, ಒಂದು ಬೋರ್ಡ್ ಆಗಿಲ್ಲ, ಒಂದು ದುರಸ್ತ ಆಗಿಲ್ಲ, ಅವ್ರ ಹೆಸರಿಗೆ ಖಾತೆಗಳಾಗಿಲ್ಲ ಸರ್. ಎಲ್ಲೋ ತಗೊಂಡೋಗಿ ಜಾಗ ಕೊಟ್ಟಿದ್ದಾರೆ, ಆ ಜಾಗದಲ್ಲಿ ಎಲ್ಲೆಲ್ಲಿ ಬೇಕಲ್ಲ ವಾಸ ಮಾಡ್ಕೊಂಡಿದ್ದಾರೆ. ಇವತ್ತು ಸರ್ ದುರಸ್ತ ಆಗದಲ್ಲೇ, ಪೋರ್ಡ್ ಆಗದಲ್ಲೇ, ಅವ್ರ ಹೆಸರು ಡಾಕ್ಯುಮೆಂಟ್ ಆಗದಲ್ಲೇ, ಅವ್ರ ತಂದೆಯವ್ರು ತೀರೋಗಿದ್ದಾರೆ, ಅವ್ರ ಮಕ್ಕಳ ಹೆಸರಿಗೆ ಆಸ್ತಿಗಳು ಬಂದಿಲ್ಲ. ಕಷ್ಟ ಅಂದ್ರೆ ಆಸ್ತಿ ತಗೊಂಡೋಗಿ ಬ್ಯಾಂಕಿಗೆ ಇಟ್ಟು ಲೋನ್ ತಗೊಳಕ್ ಆಗದಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಕೂಡ ಹಿಂದೆ ಸರ್ಕಾರಕ್ಕೆ ಗಮನಕ್ಕೆ ತಂದೆ, ಈ ಥರ ಸಮಸ್ಯೆಗಳಿದೆ, ಪರಿಹಾರ ಮಾಡಿಕೊಡಿ ಅಂತೇಳಿ. ನಿಮಗೆ ತುಂಬ ತುಂಬ ನೋವಿಂದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಾನು. ನೋಡಿ, ಹೇಮಾವತಿ ನಮ್ಮ ಸಕಲೇಶಪುರ ತುಂಬ ಹರಿತಾಳೆ.
ಹ್ಮ್ ಹೌದು.
ಸರ್ ನಿಜವಾಗ್ಲೂ ಹೇಳ್ತೀನಿ ಸರ್, ನಾವು ಟೌನಲ್ಲಿ ಬಿಟ್ಟರೆ ಸರ್ ಬೇರೆ ಎಲ್ಲೂ ಕೂಡ ಆ ನೀರನ್ನು ಸಮೇತ ನಮಗೆ ಕುಡಿಯೋಕ್ಕಿದ್ದಿಲ್ಲ.
ಹ್ಮ್ ಹ್ಮ್ ಆಗಲ್ಲ. ಹ್ಮ್
ಆ ನೀರಿಂದ ನಮಗೆ ಬೆಳೆನೂ ಬೆಳೆಯೋಕ್ಕಾಗಲ್ಲ ಸರ್.
ಆಗಲ್ಲ.
ಇಡೀ ಹೇಮಾವತಿ ನೀರು ಬೇರೆಯವ್ರಿಗೆ ಅನುಕೂಲ ಆಗುತ್ತೆ, ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥದ್ದು ಸರ್ ಆ್ಯಕ್ಚುಲಿ.
ಹ್ಮ್ ಹೌದು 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 ಹೌದು.
ಇದೇ ರೀತಿಯಲ್ಲಿ ಸರ್ ಇಲ್ಲಿ ಇಲ್ಲಿ ಒಂದು ವಾಟೆಹೊಳೆ ಜಲಾಶಯ ಇದೆ ಸರ್.
ಹ್ಮ್ ಹ್ಮ್
ಆ್ಯಕ್ಚುಲಿ ವಾಟೆಹೊಳೆ ಜಲಾಶಯ ಸರ್ ಆ್ಯಕ್ಚುಲಿ ಹದಿನೆಂಟು ಸಾವಿರ ಎಕರೆಗೆ ನೀರು ಕೊಡ್ಬೋದು.
ಹ್ಮ್
ಕೇವಲ ಒಂದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ಎಕರೆಗೆ ನೀರು ಹೋಗ್ತದೆ.
ಹ್ಮ್ ಹ್ಮ್
ಏನಾಗಿದೆ, ಚಾನಲ್ ಅವತ್ತು ಮೂವತ್ತು ಮೂವತ್ತೈದು ವರ್ಷದಂತ ಮಾಡಿರ್ತಕ್ಕಂಥ ಚಾನಲ್ಗಳು, ಆ ಚಾನಲ್ಗಳು ದ ನವೀಕರಣ ಆಗಬೇಕು, ದುರಸ್ತಿ ಆಗಬೇಕು.
ಹ್ಮ್ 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 ಹ್ಮ್
ಸಬ್ ಚಾನಲ್ಗಳು ಯಾವೂ ಸರಿಯಿಲ್ಲ. ನಿಜವಾಗ್ಲೂ ಸರ್ ಸರ್ಕಾರ ಇಚ್ಛಾಶಕ್ತಿ ಇಟ್ಕೊಂಡು ಅವು ಕೆಲಸಗಳನ್ನ ಮಾಡಿದರೆ ಸರ್ ನಿಜವಾಗ್ಲೂ ಕೂಡ ಸರ್ ಹೆಚ್ಚು ಕಮ್ಮಿ ಒಂದು ಚ ವಾಟೆಹೊಳೆಯಿಂದನೇ ಒಂದು ಹದಿನೆಂಟು ಸಾವಿರ ಎಕರೆಗೆ ನೀರು ಕೊಡ್ಬೋದು.
ಹ್ಮ್ ಹ್ಮ್
ಈ ಕಡೆ ಯಗಚಿ ಜಲಾಶಯ ಇದೆ.
ಹ್ಮ್ ಹ್ಮ್
ಯಗಚಿ ಜಲಾಶಯ ಇದ್ರು ಸರ್ ಎಲ್ಲ ಕೂಡ ಚಾನಲ್ಗಳು ಹಾಳಾಗೋಗಿದೆ ಸರ್.
ಹ್ಮ್
ಆ ಚಾನಲ್ಗಳನ್ನ ದುರಸ್ತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಸರ್.
ಹ್ಮ್
ರೈತರು ನಿಮ್ಮ ಹತ್ರ ಕೇಳೋದು ಒಂದು ವಿದ್ಯುತ್ತು, ಒಂದು ನೀರು, ಎರಡು ಇದು ಬಿಟ್ರೆ ಸರ್ ರೈತರು ನಿಮ್ಗೆ ಯಾರನ್ನೂ ಕೇಳಲ್ಲ ಸರ್.
ಹ್ಮ್ ಹ್ಮ್ ನೀರು. ಹ್ಮ್ ಹ್ಮ್
ಸ್ವಾಭಿಮಾನವಾಗಿ ಬೆಳಗಿಂದ ಸಂಜೆ ತನಕ ಹೊಲದಲ್ಲೋ ಗದ್ದೆಲ್ಲೋ ಕಷ್ಟಪಟ್ಟು ಸರ್ ಅವ್ರು ಬೆಳೆ ಬೆಳೀತಾರೆ.
ಬೆಳೀತಾರೆ.
ಒಂದು ಬೆಳೆ ಬೆಳೀತಾರೆ ಸರ್, ಕನಿಷ್ಠ ಎರಡು ಬೆಳೆ ಬೆಳಿಬೇಕು ಅಂತಕ್ಕಂಥ ನನ್ನ ಇಚ್ಛಾಶಕ್ತಿ ಸರ್.
ಹ್ಮ್ ಹ್ಮ್ ಹ್ಮ್
ಇಚ್ಛಾಶಕ್ತಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಸರ್ಕಾರಗಳಿಲ್ಲ ಸರ್, ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಸರ್ ಸಕಲೇಶಪುರದಲ್ಲಿ ರಸ್ತೆಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಅತಿ ಹೆಚ್ಚು ಮಳೆಯಿಂದ ಜನ ನಾವು ಹಾಕಿರೋ ಗೊಬ್ಬರನೂ ಸಮೇತ ಕೊಚ್ಕೊಂಡು ಒಳಗೆ ಹೋಗಿ ಸೇರುತ್ತೆ ಸರ್.
ಹ್ಮ್ ಹೋಗುತ್ತೆ ಹೌದು.
ಆ್ಯಕ್ಚುಲಿ ನಾವು ಒಂದೊಂದು ರಸ್ತೆಯಲ್ಲಿ ಫೋರ್ ವೀಲ್ ಪಿಕಪ್ ಬಿಟ್ಟರೆ ಬೇರೆ ಯಾವುದು ಕೂಡ ಹೋಗ್ತಕ್ಕಂಥ ವಾತಾವರಣಗಳಿಲ್ಲ ಸರ್.
ಹ್ಮ್ ಹ್ಮ್ ಹೌದು.
ಈ ರೀತಿ ಮೂಲಭೂತ ಸಮಸ್ಯೆ ಇರ್ತಕ್ಕಂಥದ್ದನ್ನ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ವೇದಿಕೆಯಲ್ಲೇ ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಬಟ್ ಉಪಮುಖ್ಯಮಂತ್ರಿಗಳು ಒಂದು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ ನನಗೆ, ಖಂಡಿತವಾಗ್ಲೂ ಕೂಡ ನಿನ್ನ ಭಾಗಕ್ಕೆ ಒಂದಷ್ಟು ಅನುದಾನವನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಖಂಡಿತವಾಗ್ಲೂ ಅದನ್ನು ನಡ್ಕೋತಾರೆ ಅಂತಕ್ಕಂಥ ಇಚ್ಛಾಶಕ್ತಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ.
ಹ್ಮ್
ಮೊನ್ನೆನೂ ಹೋದಂಥ ಸಂದರ್ಭದಲ್ಲಿ ಆಯಿತು ಕೊಡ್ತೀನಿ ಅಂತಲೇ ಹೇಳಿದ್ದಾರೆ.
ಹ್ಮ್
ಯಾಕೆಂದ್ರೆ ನನ್ನ ಕ್ಷೇತ್ರಕ್ಕೆ ಜನತೆ ತಮಗೆ ಗೊತ್ತಿದೆ, ಎತ್ತಿನೊಳೆಯಲ್ಲಿ ಎಷ್ಟು ಜನ ನಮ್ಮ ಕ್ಷೇತ್ರದ ಜನ ಜಮೀನು ಕಳ್ಕೊಂಡ್ರು ಸರ್.
ಹ್ಮ್ ಜಮೀನು ಕಳ್ಕೊಂಡ್ರು. ಹ್ಮ್
ಸಾವಿರಾರು ಕುಟುಂಬಗಳು ಅದರಲ್ಲಿ ಜಮೀನು ಕಳ್ಕೊಂಡಿದ್ದಾರೆ ಸರ್.
ಹ್ಮ್
ಸ್ಪಂದಿಸ್ತೀನಿ ಅಂತಕ್ಕಂಥದ್ದು ಮಾತಾಡಿದರೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡೋದೆಷ್ಟೇ ಸರ್, ನನ್ನ ಕ್ಷೇತ್ರದ ಜನತೆ ಈ ಕಡೆ ಹೇಮಾವತಿಯಿಂದ ಸಂತ್ರಸ್ತರು, ಈ ಕಡೆ ಎತ್ತಿನೊಳೆಯಿಂದ ಸಂತ್ರಸ್ತರು, ಸಂತ್ರಸ್ತರೇ ಇರ್ತಕ್ಕಂಥ ನನ್ನ ಕ್ಷೇತ್ರ ಆಲೂರಲ್ಲಿ ಇರ್ತಕ್ಕಂಥ ಸರ್, ಆಲೂರು ಕಟ್ಟಾಯದಲ್ಲಿ ಇರ್ತಕ್ಕಂಥ ರೈತರು ಒಂದು ಎಕರೆ, ಎರಡು ಎಕರೆ, ಅರ್ಧ ಎಕರೆ, ಮೂರು ಗುಂಟೆ ಈ ರೀತಿ ಜಮೀನು ಇರ್ತಕ್ಕಂಥ ತುಂಬ ಮಾಧ್ಯಮ ಮತ್ತು ಬಡ ರೈತರು ಆ್ಯಕ್ಚುಲಿ.
ಹ್ಮ್ ಹ್ಮ್ ಎತ್ತಿನೊಳೆ ಸಂತ್ರಸ್ತರು. ಹ್ಮ್ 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 ಏಕ ಹ್ಮ್ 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 ಹ್ಮ್
ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ ಇದೆ, ನಾನು ಒಬ್ಬ ಶಾಸಕನ ಜವಾಬ್ದಾರಿ ಇದೆ.
ಹ್ಮ್
ಸರ್ಕಾರಕ್ಕೆ ಮನವಿನ ಮಾಡಿದ್ದೀನಿ, ಸ್ಪಂದಿಸ್ತಾರೆ ಅಂತಕ್ಕಂಥ ಇಚ್ಛಾಶಕ್ತಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ.
ಹ್ಮ್
ಆದರೂ ಕೂಡ ಸರ್ ನಮ್ಮ ಎಕ್ಸ್ಪೆಕ್ಟೇಷನ್ ತುಂಬ ಇದೆ ಸರ್, ಅಷ್ಟನ್ನು ಕೂಡ ಫುಲ್ಫಿಲ್ ಮಾ
ಅದೇ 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 ಇಲ್ಲ, ಎಕ್ಸ್ಪೆಕ್ಟೇಷನ್ಸು ನಿರೀಕ್ಷೆಗಳು ಕೂಡ ಜನಗಳ ನಿರೀಕ್ಷೆಗೆ ಅನುಗುಣವಾಗಿ ಸಹಜವಾಗಿರುತ್ತೆ. ಈಗ ಈಗ ಮುಖ್ಯವಾಗಿ ಸಕಲೇಶಪುರ ಆಲೂರು ಅಂದ ತಕ್ಷಣವೇ ಇದ್ರ ಜೊತೆಗೆ ಬರೋಂಥ ವಿಚಾರಗಳು ಎರಡು ಮುಖ್ಯ.
ಖಂಡಿತವಾಗ್ಲು
ಒಂದು ಕಾಡಾನೆ ಸಮಸ್ಯೆಗಳ ಬಗ್ಗೆ ಇರೋಂಥದ್ದು, ಎರಡನೇದಾಗಿ ರಾಷ್ಟ್ರೀಯ ಹೆದ್ದಾರಿ ತುಂಬ ಚರ್ಚೆಯಲ್ಲಿರ್ತಕ್ಕಂಥದ್ದು.
ಹೌದು ಹೌದು ಹೌದು
ಇವೆರಡೂ ವಿಚಾರಗಳ ಬಗ್ಗೆ ನಿಮ್ಮ ಗಮನ ಮತ್ತು ನಿಮ್ಮ ಕಾರ್ಯಸೂಚಿ ಸೂಚಿಯಾಗಿದೆ ಸರ್.
ಸರ್. ಆ್ಯಕ್ಚುಲಿ ಈಗ ಕಾಡಾನೆಗೆ ತಮಗೆ ಗೊತ್ತಿರೋ ರೀತಿಯಲ್ಲಿ ಸರ್ ಪ್ರತಿ ಅಧಿವೇಶನದಲ್ಲೂ ಕೂಡ ಸರ್ಕಾರಕ್ಕೆ ಗಮನ ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ.
ಹ್ಮ್
ನನ್ನಲ್ಲಿ ಇರ್ತಕ್ಕಂಥ ಸಲಹೆಗಳು, ನನಗೆ ನನಗೆ ಇರ್ತಕ್ಕಂಥ ಅನುಭವಗಳು, ಬೆಳೆಗಾರರು ಕೊಟ್ಟಿರ್ತಕ್ಕಂಥ ಸಲಹೆಗಳು, ರೈತರು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನು ಕೂಡ ನಾನು ಸರ್ಕಾರಕ್ಕೆ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಆದರೆ ಸರ್ಕಾರ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದೆ.
ಹ್ಮ್
ಪರಿಹಾರ ಇರ್ತಕ್ಕ ಇಲ್ಲದೆ ಇರ್ತಕ್ಕಂಥ ಈ ಸಮಸ್ಯೆ ಈ ಪ್ರಪಂಚದಲ್ಲಿ ಯಾವುದಿಲ್ಲ ನನಗೆ ಗೊತ್ತಿರೋ ರೀತಿಯಲ್ಲಿ.
ಸಮಸ್ಯೆ ಯಾವುದೂ ಇಲ್ಲ. ಹ್ಮ್
ಯಾವುದೇ ಒಂದು ಸರ್ಕಾರ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಕೆಲಸ ಮಾಡಬೇಕು. ಈ ಭಾಗದಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲಸವನ್ನು ಬಂದು ಮಂತ್ರಿಗಳು, ನಾನು ಹೇಳ್ತೀನಿ ಕೇಳಿ, ಒಂದು ದಿವಸ ನಾವು ಎರಡು ಸಲ ಒಂದು ವಾರ ಈ ಭಾಗದಲ್ಲಿ ಕೂತು ಎಲ್ಲಿ ಏನೇನು ಆಗ್ತಾಯಿದೆ, ಏನೇನು ಮಾಡ್ಬೋದು, ಮನೆಗಳೆಲ್ಲವನ್ನೂ ಕೂಡ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕಾ, ಅಥವಾ ಆ ಭಾಗದಲ್ಲಿ ಇರ್ತಕ್ಕಂಥ ರೈತರ ಜಮೀನುಗಳನ್ನೆಲ್ಲವೂ ಕೂಡ ಅದೇನು ರೈತರು ಕೇಳ್ತಕ್ಕಂಥ ಪರಿಹಾರವನ್ನು ಕೊಟ್ಟು ಆನೆ ಕಾರಿಡಾರ್ ಮಾಡಬೇಕಾ ಏನು ಅಂತಕ್ಕಂಥ ಸರ್ಕಾರನೂ ಕೂಡ ಸರ್ ಇಚ್ಛಾಶಕ್ತಿ ಇಟ್ಕೊಂಡು ಕೆಲಸ ಮಾಡಬೇಕು.
ಹ್ಮ್ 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 ಹ್ಮ್
ತಮಗೆ ಗೊತ್ತಿರೋ ರೀತಿಯಲ್ಲಿ ಸರ್ ಈಗ ಆಲ್ರೆಡಿ ಮೂರು ತಿಂಗಳ ನಾಲ್ಕೇನೋ ಸಾವಾಯ್ತು ಹೆಚ್ಚು ಕಮ್ಮಿ, ನಿರಂತರವಾಗಿ ಸಾವು ಆಗ್ತಾನೆ ಇದೆ.
ಹೌದು. ಹ್ಮ್
ರೈತರು ತೋಟಕ್ಕೆ ಹೋಗಿ ಕೆಲಸ ಮಾಡೋದೇ ಕಷ್ಟ ಆಗಿದೆ. ಯಾವ ಸಂದರ್ಭದಲ್ಲಿ ಆನೆಗಳು ಬರುತ್ತೆ, ಮೊನ್ನೆ ಕಾಟಿಯಿಂದ ಒಬ್ಬರು ಬೇರೆ ತೀರೋದ್ರಲ್ಲ ಆ್ಯಕ್ಚುಲಿ.
ಹ್ಮ್ ಹೌದು ಹೌದು ಹೌದು.
ಈ ರೀತಿ ಕಾಡಾನೆ ಸಮಸ್ಯೆಗಳು ಮತ್ತು ಕಾಡು ಪ್ರಾಣಿಗಳ ಸಮಸ್ಯೆಗಳು ನಿರಂತರವಾಗಿದೆ.
ಹ್ಮ್
ನಾನೊಬ್ಬ ಶಾಸಕನಿಗಾಗಿ ಸರ್ ನನ್ನ ಇತಿಮಿತಿಯಲ್ಲಿ ಸರ್ಕಾರಕ್ಕೆ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ಬೋದು.
ಆನೆ ಕಾರಿಡಾರಿಗೆ ಒತ್ತಾಯ ಮಾಡ್ತಾರೆ ಹೇಗೆ ಆನೆ ಕಾರಿಡಾರ್?
ಖಂಡಿತವಾಗ್ಲೂ ಒತ್ತಾಯ ಮಾಡ್ತೀನಿ ಸರ್. ಆ್ಯಕ್ಚುಲಿ ನಮ್ಮ ಭಾಗದ ಎಲ್ಲಿ ಈ ಫಾರೆಸ್ಟ್ ಅಂಚಿನಲ್ಲಿದ್ದಾವೆ, ನಮ್ಮ ಭಾಗದ ಈ ಹಳ್ಳಿಗಳಿದ್ದಾವೆ, ನೂರಾರು ವರ್ಷಗಳಿಂದ ಅವ್ರ ಕುಟುಂಬದವರೆಲ್ಲ ವಾಸ ಮಾಡ್ಕೊಂಡಿದ್ದಾರೆ.
ಹ್ಮ್ ಈಗ ಈ ಸ ಹ್ಮ್ ಹ್ಮ್ ಹ್ಮ್
ಅವರು ಸರಿಯಾದ ಪರಿಹಾರವನ್ನು ಕೊಟ್ಟರೆ ಸರ್ ಖಂಡಿತವಾಗ್ಲೂ ಕಾಡಂಚಿನ ಭಾಗದಲ್ಲಿ ಇರ್ತಕ್ಕಂಥ ಏನು ನಮ್ಮ ಹಿಡುವಳಿ ಜಾಗಗಳಿದೆ ಅದು ರೈತರು ಬಿಟ್ಕೊಡ್ಲಿಕ್ಕೆ ಕೆಲವೊಂದು ಭಾಗದಲ್ಲಿ ರೆಡಿ ಇದ್ದಾರೆ.
ಹ್ಮ್ ಹ್ಮ್
ಬಟ್ ಇವರು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ಸರ್ಕಾರ ಅಂದಮೇಲೆ ಸರ್ ಅವ್ರದ್ದೇ ಆದಂಥ ಅಧಿಕಾರಿಗಳು, ಅವ್ರದ್ದೇ ಆದಂಥ ಇನ್ಫಾರ್ಮೇಷನ್ ಅವ್ರಿಗೆ ಇರುತ್ತೆ ಸರ್. ಅದನ್ನ ಇಟ್ಕೊಂಡು ನಮ್ಮೆಲ್ಲರನ್ನು ಕೂರಿಸ್ಬಿಟ್ಟು ಈ ಏನು ಮಲೆನಾಡು ಭಾಗದ ಶಾಸಕರಿದ್ದಾರೆ ಸರ್, ನಮ್ಮೆಲ್ಲರನ್ನು ಕೂರಿಸಿ ಏನಾದ್ರು ಒಂದು ಅಂತ್ಯ ಆಡಬೇಕು ಅಂತಕ್ಕಂಥದ್ದು ನಮ್ಮ ಆಸೆ.
ಹ್ಮ್ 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 ಹ್ಮ್
ಸರ್ಕಾರ ರೈತರುಗಳ ಜೊತೆ ಕೂತು ಇಚ್ಛಾಶಕ್ತಿಯನ್ನು ಇಟ್ಟು ಚಿಕ್ಕಮಗಳೂರು ಇರ್ಬೋದು, ಹಾಸನ ಇರ್ಬೋದು, ಮಡಿಕೇರಿ ಇರ್ಬೋದು, ಚಾಮರಾಜನಗರದಲ್ಲಿ ಆ ಭಾಗದಲ್ಲಿ ಸ್ವಲ್ಪ ಸಮಸ್ಯೆಗಳಿರ್ಬೋದು.
ಹ್ಮ್ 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 ಹ್ಮ್
ಈ ಭಾಗದ ಶಾಸಕರುಗಳ ಜೊತೆ ಕೂತು ಚರ್ಚೆಯನ್ನು ಮಾಡಿ,
ಹ್ಮ್
ಅಧಿಕಾರಿಗಳು ಕೂಡ ತುಂಬ ಅನುಭವಿಸಿರ್ತಕ್ಕಂಥವ್ರಿದ್ದಾರೆ, ರೈತರುಗಳು, ಬೆಳೆಗಾರರ ಸಂಘಟನೆಗಳು ಕರೆಸಿ ಕೂತು ಮಾತಾಡಿ ಏನಾರು ಒಂದು ಅಂತ್ಯ ಆಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು.
ಹೌದು.
ಎಷ್ಟು ಎಷ್ಟು ವರ್ಷಗಳು ಅಂತೇಳಿ ರೈತರ ಜೀವನ ಬಲಿ ಕೊಡ್ತಕ್ಕಂಥದ್ದು.
ಹ್ಮ್
ಸರ್ಕಾರಗಳು ಇಚ್ಛಾಶಕ್ತಿ ಇಟ್ಟು ಕೆಲಸ ಮಾಡ್ಬೋದು. ಬಟ್ ಒಂದೇಂದ್ರೂ ಸತ್ಯ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಮಾಡ್ತಕ್ಕಂಥ ಇಚ್ಛಾಶಕ್ತಿ ಇದ್ರೆ ಸರ್ ಖಂಡಿತವಾಗ್ಲೂ ಪರಿಹಾರ ಮಾಡ್ಬೋದು ಅಂತಕ್ಕಂಥ ನನ್ನ ಭಾವನೆ ಸರ್.
ಹ್ಮ್ ಹ್ಮ್ ಓಕೆ.
ಹೌದು. ಹ್ಞೂ
ಇನ್ನು ಸಕಲೇಶ್ಪುರದ ಭಾಗದ ಬಗ್ಗೆ, ಆಲೂರು ಭಾಗದ ಬಗ್ಗೆ, ಕಟ್ಟಾಯದ ಭಾಗದ ಬಗ್ಗೆ ಆಡಳಿತಾತ್ಮಕವಾಗಿ ಕೆಲವು ವಿಚಾರಗಳು. ನಿಮಗೆ ಮೂರು ತಾಲೂಕು ಆಫೀಸ್ ಬರುತ್ತೆ, ಮೂರು ತಹಸೀಲ್ದಾರ್ಗಳ ಬಗ್ಗೆ ನೀವು ಮಾತಾಡಬೇಕಾಗತ್ತೆ.
ಹೌದು ಹೌದು ಹೌದು
ಅದರಲ್ಲಿ ಎರಡು ಉಪವಿಭಾಗಾಧಿಕಾರಿಗಳು ಬರ್ತಾರೆ ಬಹುಶಃ, ಅದಕ್ಕೆ ಎರಡು ಎಸ್ ಸಿಗಳು ಬರ್ತಾರೆ.
ಹೌದು ಎರಡು ಬರ್ತಾರೆ. ಹೌದು.
ಆದರೆ ಇವೆಲ್ಲ ನಮಗೆ ಕಾಮನ್ ವಿಷಯ ಅಂತ ಅನ್ನಿಸ್ಬೋದು. ಅದರಲ್ಲಿ ಮೇಜರಾಗಿ ಒಂದೇ ವಿಷಯ ಮಾತಾಡಿ ಕೊನೆ ಪ್ರಶ್ನೆಗೆ ಬಂದ್ಬರ್ತೀನಿ ನಾನು.
ಹ್ಞೂ
ಒಂದು ಸಕಲೇಶ್ಪುರ ಅನ್ನೋದು ಒನ್ಸ್ ಒಂದು ಕಡೆ ನಿರ್ಗತಿಕರ ಕ್ಷೇತ್ರ ಮತ್ತೆ ಪುನರ್ವಸತಿ ಕೇಂದ್ರ ಎರಡೂವೆ. ನಿಮಗೆ ಎಲ್ಲರೂ ಸೈನಿಕರಿಗೆ ಜಾಗ ಕೊಡ್ಬೇಕಾ ಸಕಲೇಶ್ಪುರದಲ್ಲಿ ಕೊಟ್ಬಿಡಿ, ನಿಮಗೆ ಎಚ್ ಆರ್ ಪಿ ಜಾಗ ಕೊಡ್ಬೇಕಾ ಅಲ್ಲಿ ಕೊಟ್ಬಿಡಿ, ಎಲ್ಲರೂ ಯಾವ್ದಾದ್ರು ಕೊಟ್ಟು. ಈಗ ಹೆಂಗಾಗಿದೆ ಕೆಲವು ಕಡೆ ಅಂತಂದರೆ ಆ ಕಾನ್ಫ್ಲಿಕ್ಟ್ ಇದೆಯಲ್ಲ, ಈ ಕಂದಾಯ ಇಲಾಖೆ ಕಾನ್ಫ್ಲಿಕ್ಟ್ ಇದೆಯಲ್ಲ, ಕಂದಾಯ ಇಲಾಖೆ ವರ್ಸಸ್ ಸರ್ವೆ ಇಲಾಖೆ ಕಾನ್ಫ್ಲಿಕ್ಟ್ಗಳಿದಾವಲ್ಲ, ಇದು ಬಹುಶಃ ಜನಗಳಿಗೂ ಅನುಭವಿಸಿದ್ರೆ ನಿಮ್ಮ ಅನುಭವಕ್ಕೂ ಬಂದಿರಬೇಕು. ಅದು ಅದು ಯಾವ ರೀತಿ ಅದನ್ನು ಬಗೆಹರಿಸ್ಬೋದು ಈ ಇದನ್ನು?
ಸರ್, ನಮ್ಮ ಭಾಗದಲ್ಲಿ ಕಾಡಾನೆ ಸಮಸ್ಯೆಗಳು ಬಿಟ್ಟರೆ ರಸ್ತೆಗಳ ಸಮಸ್ಯೆಗಳಿದೆ. ಅದು ಬಿಟ್ಟರೆ ಸರ್ ಮೇಜರ್ ನಮ್ಮ ಇಲ್ಲ ನಮ್ಮ ಭಾಗದಲ್ಲಿ ಇರೋದೇ ಕಂದಾಯ ಇಲಾಖೆ ಸಮಸ್ಯೆ ಸರ್. ಈಗ ಎಚ್ ಆರ್ ಪಿ ಇಂದ ಜಾಗ ಕೊಟ್ಟಿದಾರಲ್ಲ, ಅವ್ರು ಯಾರೂ ಕೂಡ ನೆಮ್ಮದಿಯಾಗಿಲ್ಲ. ಅವರಿಗೆ ಎಷ್ಟು ಜಾಗ ಕೊಟ್ಟಿದ್ದಾರೆ, ಯಾವ ರೀತಿ ಇದೆ, ಅವ್ರ ಹತ್ರ ಏನು ಡಾಕ್ಯುಮೆಂಟ್ಸ್ ಇದೆ, ಫುಲ್ಫಿಲ್ ಮಾಡಿ ಎಲ್ಲೂ ಕೊಟ್ಟಿಲ್ಲ ಸರ್. ಇಲ್ಲಿ ಮುಳುಗಡೆ ಸಂತ್ರಸ್ತ ತಗೊಂಡೋಗಿ ಕೆ ಆರ್ ನಗರ ಬೆಳ್ಳಿ ಬಟ್ಲು ಕಾವಲಲ್ಲಿ ಜಾಗ ಕೊಟ್ಟಿದ್ದಾರೆ ಸರ್. ಅಲ್ಲಿ ನೂರಾರು ಎಕರೆ ಜಾಗಕ್ಕೆ ರೈತರು ಹೋದ ತಕ್ಷಣ ಇಡೀ ಜಾಗ ಫಾರೆಸ್ಟ್ ಅಂತ ಹೇಳ್ತಾರೆ. ಯಾವ ಮುಳುಗಡೆ ಸಂತ್ರಸ್ತನು ಕೂಡ ಹ್ಯಾಪಿ ಆಗಿಲ್ಲ. ಅದಾದ್ಮೇಲೆ ಸರ್ಟಿಫಿಕೇಟ್ ಯಾರಿಗೋ ಜಾಗಗಳನ್ನ ಕೊಟ್ಟು ಅವೆಲ್ಲ ಪ್ರಾಬ್ಲಮ್ ಆಗಿ ಅವು ಕ್ಯಾನ್ಸಲ್ ಆಗಿ ಅವೆಲ್ಲ ಕೋರ್ಟಲ್ಲಿ ಹಾಕೊಂಡು ಏನೇನೋ ಸಮಸ್ಯೆಗಳಿದಾವೆ. ಪಾಪ ಆ ಸೈನಿಕರಿಗೆ ಸರಿ, ಸೈನಿಕರಿಗೆ ಏನೋ ಜಾಗಗಳು ರಿಸರ್ವ್ ಮಾಡಿದ್ದಾರೆ, ಎಚ್ ಆರ್ ಪಿ ರಿಸರ್ವ್ ಮಾಡಿದ್ದಾರೆ, ಆ ಜೀತ ಮುಕ್ತ ಇವ್ರಿಗೆ ರಿಸರ್ವ್ ಮಾಡಿದ್ದಾರೆ, ಬೇಕಾದಷ್ಟು ಜನಕ್ಕೆ ರಿಸರ್ವ್ ಮಾಡಿದ್ದಾರೆ. ನಾನು ಹೇಳ್ತಕ್ಕಂಥದ್ದು ಸರಿಯಾಗಿ ನಮ್ಮ ಭಾಗದಲ್ಲಿ ಸರ್ ಎಷ್ಟೋ ವರ್ಷದ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡ್ರೆ ಸರ್ ಒಂದು ಹಕ್ಕುಪತ್ರ ಇಲ್ಲ ಸರ್.
ಇಲ್ಲ.
ನಾನು ಬಂದ್ಮೇಲೆ ಆಗೋ ಈಗ ಹೋರಾಟ ಮಾಡಿ ಸ್ವಲ್ಪ ಏನೇನೋ ಸ್ವಲ್ಪ ಹಕ್ಕುಪತ್ರ ಕೊಡೋಂಥ ಕೆಲಸ ಮಾಡಿದ್ದೀನಿ. ನಾನು ಇವತ್ತು ಕೂಡ ಸರ್ಕಾರಕ್ಕೆ ಅಧಿವೇಶನದಲ್ಲೂ ಕೂಡ ಒತ್ತಾಯ ಮಾಡಿದ್ದೀನಿ. ನಮ್ಮ ಭಾಗದಲ್ಲಿ ಹಲವಾರು ಕುಟುಂಬಗಳು ಹಲವಾರು ವರ್ಷಗಳಿಂದ ಇರ್ತಕ್ಕಂಥವ್ರಿಗೆ ಹಕ್ಕುಪತ್ರಗಳಿಲ್ಲ. ಎಚ್ ಆರ್ ಪಿಯಿಂದ ಜಾಗ ಯಾರಿಗೆ ಕೊಟ್ಟಿದ್ದೀರಾ, ವೈಜ್ಞಾನಿಕವಾಗಿ ಯಾರು ಜಿನ್ಯನಿದ್ದಾರೆ, ಹಿಂದೆ ಐವತ್ತರವತ್ತು ಕೊಟ್ಟಿರೋಂಥ ಜಾಗ ಏನು ಡ್ಯಾಮ್ ಆಯ್ತಲ್ಲ ಆ ಸಂದರ್ಭದಲ್ಲಿ ಕೊಟ್ಟಂಥವ್ರಿಗೂ ಸಮೇತ ಆ ದಾಖಲಾತಿಗಳನ್ನ ಸರಿಪಡಿಸಿ ಅವ್ರುಗಳಿಗೆ ದಾಖಲಾತಿ ಮಾಡಿಕೊಟ್ರೆ ಏನಾದ್ರು ಕಷ್ಟ ಅಂತಂಥ ಸಂದರ್ಭದಲ್ಲಿ ಆಸ್ತಿ ಮಾರಾಟ ಮಾಡೋದು ಅಥವಾ ಆಸ್ತಿ ಮೇಲೆ ಲೋನ್ ತಗೊಳ್ಳೋದು ಅಥವಾ ಬೆಳೆ ಮೇಲೆ ಲೋನ್ ತಗೊಂಡೋದ್ರೆ ರೈತರ ಆರ್ಥಿಕವಾಗಿ ಬೆಳಿಲಿಕ್ಕೆ ಅನುಕೂಲ ಆಗುತ್ತೆ. ಒಂದಿದು. ಎರಡನೇದಾಗಿ ಸರ್, ನಮ್ಮ ಭಾಗದ ರೈತರ ಕಷ್ಟಗಳು ಹೆಂಗಿದೆ ಅಂದ್ರೆ, ಮೊನ್ನೆ ನಾನು ಸಭೆ ಮಾಡಿದೆ ಆ್ಯಕ್ಚುಲಿ ಆಲೂರಲ್ಲಿ ಒಂದ್ ಕಡೆ ಎತ್ತಿನೊಳೆದೆಲ್ಲ ಹೋಗಿದೆ ಜಮೀನು, ಇನ್ನೊಂದ್ ಕಡೆ ಮುಳುಗಡೆ ಸಂತ್ರಸ್ತರು, ಇನ್ನೊಂದ್ ಕಡೆ ಸರ್ ಈ ರೈಲ್ವೆ ಇದಾಗ್ತದೆ ಬೇಲೂರು ಮತ್ತೆ ಇದ್ರದ್ದು ಒಂದು ರೈಲ ರೈಲ್ವೆ ಇದಾಗ್ತದೆ, ಚಿಕ್ಕಮಗಳೂರು ರೈಲ್ವೆ. ಇರೋದು ಒಂಚೂರು ಜಮೀನು ಸರ್, ಅದನ್ನ ಈಗಾಗಲೇ ರೈಲ್ವೆ ಇದಕ್ಕೆಲ್ಲರಿಗೂ ನೋಟಿಸ್ ಕೊಡ್ತಾ ಇದ್ದಾರೆ. ಆಮೇಲೆ ನಾನು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ರೈತರು ದಿನ ನಾನು ಕಂಪ್ಲೇಂಟ್ ಮಾಡೋರು, ನಾನು ಹೋಗಿ ಒಂದು ಸಭೆ ತಗೊಂಡಂಥ ಸಂದರ್ಭದಲ್ಲಿ ನಾನು ನೋಡಿದೆ, ಅಲ್ಲಿ ಕೊಡ್ತಿರ್ತಕ್ಕಂಥ ಪರಿಹಾರ ಸರ್ ಏನಂದ್ರೆ ಏನೂ ಇಲ್ಲ. ನಾನು ಅದಕ್ಕೆ ಈ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ದೀನಿ. ಈಗ ನಾನು ಲೆಟರ್ ಪ್ರೊಸೀಡಿಂಗ್ಸ್ ಕೂಡ ಮಾಡ್ತಾ ಇದ್ದೀನಿ. ಅಲ್ಲಿ ರಮೆ ಜಮೀನಿಗೆ ಮೂವತ್ತರಿಂದ ನಲವತ್ತು ಲಕ್ಷ ಎಕರೆಗೆ ವ್ಯಾಲ್ಯೂ ಇದೆ. ಇವ್ರು ಎಕರೆಗೆ ಹತ್ತು ಲಕ್ಷ ಕೇಳಿದ್ರೆ ಯಾರು ಸರ್ ರೈತರು ಕೊಡ್ತಾರೆ? ರೈತರಿಗೆ ಏನಿದೆ ಸರ್ ಇವತ್ತಿರ್ತಕ್ಕಂಥ ವ್ಯಾಲ್ಯೂಲಿ ಕನಿಷ್ಠ ಐದು ಪಟ್ಟು ರೈತರಿಗೆ ಪರಿಹಾರ ಕೊಡಬೇಕು. ಒಂದು ಸತಿ ಅವ್ನ ಜಮೀನು ಕೊಟ್ಟರೆ ಸರ್ ಜೀವನ ಪರ್ಯಂತ ಅವ್ನ ಜಮೀನು ಕಳ್ಕೊತಾನೆ. ಜಮೀನೊಂದು ಕೈಯಲ್ಲಿದ್ರೆ ಸರ್ ಅವನು ವರ್ಷಕ್ಕೆ ವರ್ಷೆಲ್ಲ ಬೆಲೆ ಬೆಳಿತಾನೆ, ವರ್ಷೆಲ್ಲ ಮೂರು ಕಾಸು ನೋಡ್ಬೋದು. ಒಂದು ಸತಿ ಕೊಟ್ಟಿದ್ದ ಜಮೀನು ಮತ್ತು ವಾಪಸ್ ತಗೊಳಕ್ ಸಾಧ್ಯ ಇದೆ ಸರ್? ಖಂಡಿತವಾಗ್ಲೂ ಇಲ್ಲ. ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತೀನಿ, ನಮ್ಮ ಭಾಗದ ರೈತರು ತುಂಬ ಕಷ್ಟದಲ್ಲಿದ್ದಾರೆ, ಅವರಿಗೆ ಸರಿಯಾದ ಪರಿಹಾರಗಳನ್ನ ಕೊಡಿ ಅಂತೇಳಿ. ಈ ಕಡೆ ಎಚ್ ಆರ್ ಪಿ ಮುಳುಗಡೆ ಒಂದು ಕಡೆ, ಈ ಕಡೆ ಎತ್ತಿನೊಳೆ ಸಮಸ್ಯೆ ಒಂದು ಕಡೆ, ಈ ಕಡೆ ಈ ರೈಲ್ವೆದ ಈ ಥರ ಬೇರೆ ಸಮಸ್ಯೆಗಳು, ಮತ್ತು ನಮ್ಮಲ್ಲಿ ಇರ್ತಕ್ಕಂಥದ್ದು ಸಣ್ಣ ಪುಟ್ಟ ರೈತರು, ಈ ರೀತಿ ಸಾವಿರಾರು ಸಮಸ್ಯೆಗಳಿದೆ.
ಹ್ಮ್ ಹ್ಮ್ ಹ್ಮ್
ಕಂದಾಯ ಇಲಾಖೆಯವರು ನಮ್ಮ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅತಿ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಮುಳುಗಡೆ ಸಂತ್ರಸ್ತರಿಗೆ ಏನು ಸಮಸ್ಯೆ ಇದೆ, ಹಕ್ಕುಪತ್ರ ಯಾರಿಗೆ ಸಿಕ್ಕಿಲ್ಲ, ಯಾರಿಗೆ ಈ ಪೋಡು ದುರಸ್ತಾಗಿಲ್ಲ, ಈ ರೀತಿ ಏನು ಜಮೀನನ್ನ ಕಳ್ಕೊಂಡಂಥವ್ರಿಗೆ ಒಳ್ಳೆ ರೀತಿಯಲ್ಲಿ ಪರಿಹಾರನ ಕೊಟ್ಟು ನಮ್ಮ ರೈತರ ಕಷ್ಟಕ್ಕೆ ಬರಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಹ್ಮ್ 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 ಈಗ ಸಕಲೇಶ್ಪುರದಲ್ಲಿ ಆ, ಪ್ರವಾಸೋದ್ಯಮ ಅನ್ನೋದು ಹೆಚ್ಚಿಗೆ ಬೆಳೆಯೋದು ರೈತರಿಗೆ ಮಾರಕವಾಗುತ್ತಾ ಅಥವಾ ಪೂರಕವಾಗುತ್ತಾ ಪ್ರವಾಸೋದ್ಯಮಕ್ಕೆ ಹೆಚ್ಚಿಗೆ ಒತ್ತು ಕೊಡೋದ್ರಿಂದ ಅಂತ?
ಸರ್ ಹೇಳ್ತೀನಿ ನೋಡಿ, ಯಾವುದು ಕೂಡ ಮಾರಕ ಆಗಲ್ಲ, ವೈಜ್ಞಾನಿಕವಾಗಿ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ತಕ್ಕಂಥದ್ದು ಸರ್, ಪ್ರವಾ ಇವತ್ತು ನೀವು ಇಡೀ ಪ್ರಪಂಚನ ನೋಡಿದರೆ ಎಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಬರ್ತಾರೆ ಆ ದೇಶದ ಆರ್ಥಿಕ ಪರಿಸ್ಥಿತಿ ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು.
ಹ್ಮ್ ಹ್ಮ್ ಚೆನ್ನಾಗಿದೆ. ಹ್ಮ್
ಇವತ್ತು ಸಕಲೇಶಪುರ ಅಂದರೆ ಸರ್ ಮಲೆನಾಡು, ಸಕಲೇಶಪುರ ಅಂತ ಹೇಳಿದ್ರೆ ಸರ್ ನಮ್ಮ ಇರೋದ್ರಲ್ಲಿ ಸರ್ ನಮ್ಮ ಸೌಂದರ್ಯ ಇದೆಯಲ್ಲ ಸರ್, ತುಂಬ ಚೆನ್ನಾಗಿದೆ, ತಮಗೆ ಗೊತ್ತಿದೆ.
ಹ್ಮ್ ಹ್ಮ್
ಆ ಮಲೆನಾಡಿನ ಪ್ರಕೃತಿ ಸೌಂದರ್ಯ ನೋಡೋಕ್ಕೆ ಜನ ಬರ್ತಾರೆ ಆ್ಯಕ್ಚುಲಿ.
ಹ್ಮ್ ಹೌದೌದು ಹೌದೌದು.
ಇವತ್ತು ಕೂಡ ನಮ್ಮ ಸ್ನೇಹಿತ ಒಬ್ಬ ಫೋನ್ ಮಾಡಿದ್ದೆ, ಅಲ್ಲಿಗೆ ಬರ್ತೀನಿ ಅಂತೇಳಿ ಬಂದಲ್ಲಿ ಉಳ್ಕೊಂಡಿದ್ದಾರೆ. ನಾನು ಹೇಳ್ತಕ್ಕಂಥದ್ದು ಸರ್, ಈಗ ಆ ಒಂದು ಪ್ರಕೃತಿಯನ್ನ ಜನ ನೋಡಿದಾಗ ಮಾತ್ರ ಆ ಪ್ರಕೃತಿ ಇದ್ದಿದ್ದು ಸಾರ್ಥಕ ಆಗುತ್ತೆ.
ಹ್ಮ್
ಆ ಜನನೇ ಆ ಪ್ರಕೃತಿನ ನೋಡಲಿಲ್ಲ ಅಂದ್ರೆ ಸರ್ ಆ ಪ್ರಕೃತಿ ಏನ್ ಪ್ರಯೋಜನ ಸರ್?
ನನಗೆ ಈ ಪ್ರಶ್ನೆ ಯಾಕೆ ಬಂತು ಅಂತಂದರೆ,
ಹಾ
ಪ್ರವಾಸೋದ್ಯಮ ಒಂದು ತಾಲೂಕಿನಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಡೈವರ್ಟ್ ಮಾಡೋದಕ್ಕೆ, ಯಾಕೆಂದರೆ ಇದು ಈಶ್ವರ್ ಖಂಡ್ರೆ ಅವರ ವೈಯಕ್ತಿಕವಾದ ಹಿತಾಸಕ್ತಿ, ವೈಯಕ್ತಿಕ ಆಸಕ್ತಿ ಅಂತ ನನಗೆ ಅನ್ನಿಸ್ತು. ಅವ್ರು ಪದೇ ಪದೇ ಹೇಳ್ತಾರೆ ಸಕಲೇಶ್ಪುರದಲ್ಲಿ ಇರ್ತಕ್ಕಂಥ ಎಲ್ಲ ಫುಲ್ಲು ಪ್ರವಾಸೋದ್ಯಮವಾಗಿ ಕನ್ವರ್ಟ್ ಮಾಡೋಣ ಅಂತೇಳಿ. ನಿಮ್ಮ ಅರಣ್ಯ ಇಲಾಖೆಯ ಸಮಸ್ಯೆಗಳನ್ನು ಮೊದಲು ಸಾಲ್ವ್ ಮಾಡಿ, ನಿಮ್ಮ ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಸಾಲ್ವ್ ಮಾಡಿ. ನಾವು ಬಂದಾಗೆಲ್ಲ ಏನಾದ್ರು ಹೆಚ್ಚು ಕಡಿಮೆ ಆಯಿತು, ಎಷ್ಟು ಪ್ರವಾಸೋದ್ಯಮ ಅಂತ ರೆಸಾರ್ಟ್ಸ್ಗಳಿಂದಾಗೆ ಹೋಮ್ ಸ್ಟೇಗಳು ಆಗ್ತವೆ, ನಮ್ಮ ಊರು ಮನೇಲಿದ್ದದ್ದು ಇಷ್ಟ ಆಗ್ಬೋದು. ನೀವು ಹೇಳ್ದಂಗೆ ವೈಜ್ಞಾನಿಕವಾಗಿ ಮಾಡೋದಾಗುತ್ತೆ. ನಮ್ಮ ಪ್ರಶ್ನೆ ಹೇಳೋದೇನು ಅಂತಂದರೆ, ನೀವು ಹೇಳ್ದಂಗೆ ವೈಜ್ಞಾನಿಕವಾಗಿ ಏನಾದ್ರಲ್ಲ ಎಲ್ಲ ಅಡಗಿದೆ ವೈಜ್ಞಾನಿಕವಾಗಿ ವೈಜ್ಞಾನಿಕವಾಗಿ ಹ್ಞೂ
ಹಂಡ್ರೆಡ್ ಸರ್. ಈಗ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ಫಾರೆಸ್ಟ್ ಎಲ್ಲ ಕಡೆನೂ ಇದೆ.
ಹ್ಞೂ
ನಾನು ಹೇಳ್ತಿರೋದು ಫಾರೆಸ್ಟಲ್ಲಿ ಇರ್ತಕ್ಕಂಥ ಯಾವುದೇ ಪ್ರಾಣಿಗಳಿಗೆ ನಮ್ಮ ಕಡೆ ಜನ ತೊಂದರೆ ಮಾಡೋದು ಇನ್ನೊಂದು ಮಾಡೋದು ಏನು ಮಾಡೋಕ್ಕೋಗಲ್ಲ ಸರ್.
ಇಲ್ಲ. ಹ್ಞೂ
ನಾನು ಅವ್ರಿಗೊಂದು ಮನವಿ ಮಾಡಿದೆ, ತುಂಬ ಜಾಗಕ್ಕೆ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ ಹಲವಾರು ಭಾಗಗಳಲ್ಲಿ.
ಹ್ಞೂ
ಮಡಿಕೇರಿಯಲ್ಲೆಲ್ಲ ಸರ್ ಎಂತೆಂಥ ಫಾರೆಸ್ಟ್ಗೆ ಟ್ರೆಕ್ಕಿಂಗ್ ಪರ್ಮಿಷನ್ ಕೊಟ್ಟಿದ್ದಾರೆ.
ಹ್ಞೂ
ನಮ್ಮಲ್ಲಿ ಟ್ರೆಕ್ಕಿಂಗಿಗೆ ಮಾಡಿಕೊಡಿ ಅಂತೇಳಿ ನಾನು ಲೆಟರ್ ಕೊಟ್ಟೆ ಆಲ್ರೆಡಿ ತುಂಬ ದಿವಸ ಆಯಿತು.
ಹ್ಞೂ
ಇಲ್ಲ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ ಮಾಡಿಲ್ಲ ಅಂತೇಳಿ ಇನ್ನೂ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ.
ಆಗಿಲ್ಲ.
ಬರ್ತಕ್ಕಂಥ ಟೂರಿಸ್ಟ್ಗಳು ಸರ್ ನಮ್ಮಲ್ಲಿರ್ತಕ್ಕಂಥ ಪ್ರಕೃತಿ ಸೌಂದರ್ಯ ಸವಿನಿಲ್ಲ ಅಂದರೆ ಸರ್ ಆ ಪ್ರಕೃತಿ ಯಾರಿಗೆ ಸರ್ ಅದು?
ಹ್ಞೂ ಹ್ಞೂ ಹ್ಞೂ
ಪ್ರಾಣಿಗಳು ಪ್ರಕೃತಿ ನೋಡಿ ಆನಂದಿಸ್ತವೆ ಅಂತಕ್ಕಿಂತ ಜನ ಅದನ್ನು ನೋಡಬೇಕು.
ಹ್ಞೂ ಹ್ಞೂ
ಆದರೆ ಯಾವುದೇ ಪ್ರಾಣಿಗಳಿಗಾಗಲಿ ಇನ್ನೊಂದು ಪ್ರಕೃತಿಗೆ ನಷ್ಟ ಮಾಡ್ತಕ್ಕಂಥದ್ದು ಇಲ್ಲ.
ಹ್ಞೂ
ಮತ್ತು ಸರ್ ನಮ್ಮಲ್ಲಿರ್ತಕ್ಕಂಥ ಹೋಮ್ ಸ್ಟೇ ರೆಸಾರ್ಟ್ಸ್ಗಳು ಸರ್ ಅದ್ರ ಬಗ್ಗೆ ಕಾಳಜಿ ತಗೋತಾರೆ.
ಹ್ಞೂ
ಈಗ ಅವರೇ ಯಾವ್ದಾದ್ರು ಬಾಟಲ್ಗಳು ಪ್ಲಾಸ್ಟಿಕ್ಗಳು ಇದ್ದಾಗ ಕ್ಲೀನ್ ಮಾಡ್ತಕ್ಕಂಥದ್ದು ಇವೆಲ್ಲ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ಸರ್ ಬರ್ತಕ್ಕಂಥ ಜನಗಳಿಗೆ ಸರ್ ಅವೇರ್ನೆಸ್ ಮಾಡಿ ಈ ರೀತಿ ಮಾಡಬೇಕು, ಈ ರೀತಿ ಹೋಗ್ಬೇಕು, ಈ ರೀತಿ ಬರಬೇಕು ಅಂದ್ರೆ ಸರ್ ಎಲ್ಲವೂ ಕೂಡ ಯಾರೋ ಒಬ್ಬರು ಸಣ್ಣ ಪುಟ್ಟ ಇದು ಮಾಡ್ಬೋದು ಬಿಟ್ರೆ ಎಲ್ಲವೂ ಕೂಡ ಅದೇ ಪ್ರಕಾರ ನಡ್ಕೋತಾರೆ. ನಾನು ಹೇಳೋದು ನಿಜವಾಗ್ಲೂ ಕೂಡ ಅರಣ್ಯ ಇಲಾಖೆಯವ್ರಿಗೆ ನಿಜವಾಗ್ಲೂ ಈ ಪ್ರವಾಸೋದ್ಯಮದ ಬಗ್ಗೆ ಕಾಳಜಿ ಇದ್ದರೆ ನಮ್ಮಲ್ಲಿರ್ತಕ್ಕಂಥ ಜಾಗಗಳನ್ನ ಪ್ರವಾಸೋದ್ಯಮಕ್ಕೆ ಮುಕ್ತ ಮಾಡಬೇಕು. ಸಾರ್ವಜನಿಕರು ಬಂದು ಹೋಗೋಕ್ಕೆ ಅನುಕೂಲಗಳನ್ನ ಮಾಡಬೇಕು. ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ನ ಮಾಡಿಬಿಟ್ಟು ಟ್ರೆಕ್ಕಿಂಗ್ಗೆ ಅವಕಾಶಗಳನ್ನ ಮಾಡಿಕೊಡ್ಬೇಕು. ಎಲ್ಲ ಒಂದು ಕಡೆ ಅದು ಆಗ್ತಾ ಇಲ್ಲ ಸರ್. ಮತ್ತು ಪ್ರವಾಸೋದ್ಯಮ ಇಲಾಖೆನೂ ಕೂಡ ಸಕಲೇಶಪುರದ ಬಗ್ಗೆ ವಿಶೇಷವಾದ ಆಸಕ್ತಿನ ತಗೋಬೇಕು. ಪ್ರವಾಸೋದ್ಯಮ ಅಭಿವೃದ್ಧಿ ಆದರೆ ಸರ್, ನಮ್ಮ ಭಾಗದ ಹಲವಾರು ಯುವಕ ಮತ್ತು ಯುವತಿಯರಿಗೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನನ್ನ ಅಂದಾಜು ಎರಡರಿಂದ ಮೂರು ಸಾವಿರ ಜನ ಕೆಲಸ ಸಿಗ್ಬೋದು ಸರ್, ಕನಿಷ್ಠ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಅದು ಟ್ಯಾಕ್ಸಿ ಇರ್ಬೋದು, ದಿನಸಿ ಇರ್ಬೋದು, ತರಕಾರಿ ಇರ್ಬೋದು, ಮಾಂಸ ಇರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಭಾಗದಲ್ಲಿ ಆರ್ಥಿಕ ಚಟುವಟಿಕೆ ಹೆಚ್ಚಾಗತ್ತೆ. ಇರ್ತಕ್ಕಂಥ ಪ್ರವಾಸೋದ್ಯಮಕ್ಕೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ನಮ್ಮ ಭಾಗದಲ್ಲಿ ಪ್ರವಾಸೋದ್ಯಮನ ಹೆಚ್ಚು ಮಾಡಬೇಕು. ತಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಹಲವಾರು ಬೆಟ್ಟ ಗುಡ್ಡಗಳಿದ್ದಾವೆ, ಹಲವಾರು ಪುರಾತನ ದೇವಸ್ಥಾನಗಳಿದ್ದಾವೆ, ಪ್ರಕೃತಿ ಚೆನ್ನಾಗಿದ್ದಾವೆ, ನ್ಯಾಚುರಲ್ ಫಾಲ್ಸ್ ಇದ್ದಾವೆ, ಎಲ್ಲವೂ ಇದ್ಕೊಂಡು ಸರ್ ನಮ್ಮಲ್ಲಿ ಬರ್ತಾ ಇರ್ತಕ್ಕಂಥ ಪ್ರವಾಸಿಗರ ಸಂಖ್ಯೆ ಕಡಿಮೆ ಇದೆ.
ಹ್ಮ್
ಎಲ್ಲದಕ್ಕಿಂತ ಮುಖ್ಯವಾಗಿ sir, Bengaluru Mangaluru national highway ಇದೆ.
ಕಡಿಮೆ ಇದೆ. ಹ್ಮ್
ಧರ್ಮಸ್ಥಳಕ್ಕೆ ಹೋಗೋದು ನಮ್ಮ ಕಡೆ, ಹೊರನಾಡಿಗೆ ನಮ್ಮ ಕಡೆ ಹೋಗ್ತಾರೆ, ಈ ಕಡೆ ಉಡುಪಿಗೆ ಹೋಗ್ತಾರೆ, ಕುಂದಾಪುರಕ್ಕೆ ಹೋಗ್ತಾರೆ, ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ, ಧರ್ಮಸ್ಥಳಕ್ಕೆ ಹೋಗ್ತಾರೆ, ಕಟೀಲಿಗೆ ಹೋಗ್ತಾರೆ.
ಹ್ಮ್ ಹೌದು. ಹ್ಮ್ ಎರಡು ಘಾಟಿಗಳಿದೆ, ಬಿಸ್ಲೆ ಬಿಸ್ ಬಿಸ್ಲೆ ಘಾಟಿ, ಶಿರಾಡಿ ಘಾಟಿ, ಎರಡು ಘಾಟಿಗಳಿದ್ದಾವೆ.
ಹೌದು ಹೌದು, ಇಷ್ಟೆಲ್ಲವೂ ಕೂಡ ಇರ್ತಕ್ಕಂಥ ಜಾಗದಲ್ಲಿ ಸರ್ ಪ್ರವಾಸೋದ್ಯಮಕ್ಕೆ ನಾನು ಕೂಡ ಈಶ್ವರ್ ಖಂಡ್ರೆ ಅವ್ರಿಗಿರ್ಬೋದು, ಎಚ್ ಕೆ ಪಾಟೀಲ್ ಸಾಹೇಬ್ರಿಗಿರ್ಬೋದು ಹಲವಾರು ಬಾರಿ ಮನವಿನ ಮಾಡಿದ್ದೀನಿ, ಪ್ರವಾಸೋದ್ಯಮಕ್ಕೆ ಆದ್ಯತೆಯನ್ನು ಕೊಡಿ.
ಹ್ಮ್
ತಮಗೆ ಗೊತ್ತಿರ್ಬೋದು ದುಬೈ ಅಂತ ದೇಶದಲ್ಲಿ ಏನಿದೆ ಸರ್, ಏನಿದೆ ಹೇಳಿ ಸರ್?
ಹ್ಮ್ ಗೋ
ಇಡೀ ದೇಶ ನಡೀತಿರೋದೇ ಪ್ರವಾಸೋದ್ಯಮದ ಮೇಲೆ ನಾನು ಹೇಳ್ತಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಆದರೆ ನಮ್ಮ ದೇಶದಲ್ಲಿ ಸರ್ ಇರ್ತಕ್ಕಂಥ ಪ್ರಕೃತಿನ ಸವಿ ಯಾವ ರೀತಿಯಲ್ಲಿ ಮಾಡೋಣ ಸರ್? ಅವ್ರು ಆರ್ಟಿಫಿಷಿಯಲ್ ಆಗಿ ಮಾಡಿದ್ದಾರೆ, ಮಿರಾಕಲ್ ಗಾರ್ಡನ್ ಇರ್ಬೋದು ಇರ್ಬೋದು ಇನ್ನೆರಡ.
ಹ್ಮ್ ಹ್ಮ್ ಹೌದೌದು.
ಬಟ್ ನಮ್ಮಲ್ಲಿ ರಿಯಾಲಿಟಿ ಇರ್ತಕ್ಕಂಥ ಪ್ರಕೃತಿ ಸೌಂದರ್ಯ ಸವಿಲಿಕ್ಕೆ ಸರ್ಕಾರಗಳು ಮುಂದೆ ಬರಬೇಕು, ಸರ್ಕಾರಗಳ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು, ಜನಗಳು ಬಂದು ಆ ಪ್ರಕೃತಿನ ಸವಿಯುವಂತೆ ಮಾಡಬೇಕು ಅಂತೇಳಿ ನಮ್ಮ ಆಸೆ ಸರ್, ಖಂಡಿತವಾಗ್ಲೂ.
ಹ್ಮ್ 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 ಓಕೆ ಸ್ನೇಹಿತರೆ, ಈಗಾಗಲೇ ನೀವು ಮಾತುಗಳನ್ನು ಕೇಳಿದ ಹಾಗೆ ಆ ಆಡಳಿತ ಇರ್ಬೋದು, ಸಮಸ್ಯೆಗಳಿರ್ಬೋದು, ನೀರಾವರಿ ಬಗ್ಗೆ ಇರ್ಬೋದು, ಪ್ರವಾಸೋದ್ಯಮದ ಬಗ್ಗೆ ಇರ್ಬೋದು, ಬೆಳೆಗಾರರ ಬಗ್ಗೆ ಇರ್ಬೋದು, ಎಲ್ಲ ವಿಚಾರಗಳ ಬಗ್ಗೆ ತಮ್ಮದೇ ಆದ ದೃಷ್ಟಿಕೋನವನ್ನು ಅದೇ ಕ್ಷೇತ್ರದಲ್ಲಿದ್ದು ಭಾಳ ಗಂಭೀರವಾಗಿ ತಗೊಂಡು ತಮ್ಮ ಮಿತಿಯೊಳಗೆ ಭಾಳ ಸಮರ್ಪಕವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಶಾಸಕರಾದ ಸಿಮೆಂಟ್ ಮಂಜು ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ತಿಳಿಸ್ತಾ, ಮತ್ತೆ ಅವರು ಹೆಚ್ಚೆಚ್ಚು ಕೆಲಸ ಮಾಡುವಂಥ ಅವಕಾಶವನ್ನು ಈ ವ್ಯವಸ್ಥೆ ಮಾಡಿಕೊಡ್ಲಿ ಅಂತ ಹೇಳ್ತಾ ಆಶಿಸ್ತಾ ಈ ಮಾತನ್ನು ಮುಗಿಸ್ತೀವಿ.
ಓಕೆ,
ಸರ್, ನೀವು ಒಂದು ಸಂದರ್ಶನ ಮಾಡಿಕೊಟ್ಟಿದ್ದಕ್ಕಾಗಿ ತುಂಬ ಧನ್ಯವಾದಗಳು.
thank you sir.
Jenugiri ಇದು ನಿಮ್ಮ ದನಿ, ನಿಮ್ಮ ದನಿ.